ದರೋಡೆಕೋರರ ಬಗ್ಗೆ ಇಂಚಿಂಚು ಮಾಹಿತಿ ಸಂಗ್ರಹ, ಕಳ್ಳರನ್ನ ಬಿಡುವ ಮಾತೇ ಇಲ್ಲ, ಬೆಂಗಳೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಕೇಸ್, ಸಿಎಂಎಸ್ ಸಿಬ್ಬಂದಿ ಮೇಲೆ ಹೆಚ್ಚಿದ ಅನುಮಾನ, ರಾಬರಿ ಗ್ಯಾಂಗ್ಗಾಗಿ ಪೊಲೀಸರ ತಲಾಶ್. ಕಸ ಗುಡಿಸುವ ಯಂತ್ರಕ್ಕೆ ಆರುನೂರ ಹದಿಮೂರು ಕೋಟಿ ರು ಬಾಡಿಗೆ, ದುಂದು ವೆಚ್ಚ ಮಾಡಬೇಡಿ ಎಂದು ವಿಪಕ್ಷಗಳ ಕಿಡಿ, ಸರ್ಕಾರದ ವಿರುದ್ಧ ಜಾಲತಾಣಗಳಲ್ಲಿ ಟೀಕೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್, ಇವತ್ತು ಕೋರ್ಟ್ಗೆ ಎಸ್ಐಟಿ ಚಾರ್ಜ್ ಶೀಟ್ ಸಾಧ್ಯತೆ, ಸಿಎಂ ಗೃಹ ಸಚಿವರ ಜೊತೆ ಪೊಲೀಸರ ಸಭೆ. ಕೆಲವೇ ಕ್ಷಣಗಳಲ್ಲಿ ನಿತೀಶ್ ಕುಮಾರ್ ಪದಗ್ರಹಣ, ಹತ್ತನೇ ಬಾರಿ ಸಿಎಂ ಆಗಿ ಪಲ್ಟು ಕುಮಾರ್ ಶಪಥ, ಪ್ರಧಾನಿ ಮೋದಿ, ಅಮಿತ್ ಶಾ ಸೇರಿ ಗಣ್ಯರು ಭಾಗಿ.